ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸುಸ್ವಾಗತ. ಸಂಕ್ರಾಂತಿ ಎಂದರೆ ಪ್ರಕೃತಿಯಲ್ಲಿ ಅತ್ಯದ್ಭುತವಾದ ಬದಲಾವಣೆಯನ್ನು ಕಾಣತಕ್ಕಂತಹ ಕಾಲ. ಸೂರ್ಯದೇವನು ಮಕರ ರಾಶಿಯನ್ನು ಪ್ರವೇಶಿಸತಕ್ಕಂತಹ ಶುಭ ಕಾಲವನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯುತ್ತಾರೆ. ಇದೇ ದಿನವನ್ನು ಮಕರ ಸಂಕ್ರಾಂತಿ ಎಂದು ನಾವು ದೇಶದಾದ್ಯಂತ ಆಚರಿಸುತ್ತೇವೆ. ಇದು ಸುಗ್ಗಿಯ ಪ್ರಾರಂಭ ಕಾಲವೂ ಹೌದು. ರೈತಾಪಿ ಜನರು ಅತ್ಯಂತ ಹರ್ಷದಿಂದ ನಲಿಯುವಂತಹ ಕಾಲವೂ ಸಹ ಇದಾಗಿರುತ್ತದೆ. ಜನಮನಸ್ಸಿನಲ್ಲಿ ಮನಮನಸ್ಸುಗಳನ್ನು ಬೆಸೆಯುವಂತಹ ಕಾಲವೂ ಸಹ ಹೌದು. ಚಳಿಯು ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಪ್ರಾರಂಭವಾಗುವ ಕಾಲವೂ ಹೌದು. ಈ ವಿಡಿಯೋದಲ್ಲಿ ಮೊದಲ 6 ರಾಶಿಗಳ ಮಾರ್ಚ್ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಸಂಕ್ರಾಂತಿ ಫಲಗಳ ಆಧಾರಿತವಾಗಿರ್ತಕ್ಕಂತಹ ಭವಿಷ್ಯ. 2024ರ ಮಾರ್ಚ್ ತಿಂಗಳ ಮಾಸ ಭವಿಷ್ಯ ಸಂಕ್ರಾಂತಿ ಫಲಗಳ ಆಧಾರಿತವಾಗಿರೋದು. ಮೇಷರಾಶಿ, ಆರೋಗ್ಯದಲ್ಲಿ ಸುಧಾರಣೆ, ಬೇರೆಯವರೊಂದಿಗೆ ವ್ಯವಹಾರ ಮಾಡುವಾಗ ಎಚ್ಚರ ಇರಬೇಕು. ವಿದ್ಯಾರ್ಥಿಗಳಿಗೆ ಪರಿಶ್ರಮದಿಂದ ಯಶಸ್ಸು ಪ್ರಾಪ್ತಿಯಾಗುತ್ತೆ, ಸಂತೋಷ ಪ್ರಾಪ್ತಿ ಇರುತ್ತೆ, ಧನವೃದ್ಧಿ ಧನ ಲಾಭನೂ ಆಗುತ್ತೆ. ಸಾಂಸಾರಿಕ ಜೀವನದಲ್ಲಿ ಸುಖ ಇರುತ್ತೆ. ಸಂಚಾರದಲ್ಲಿ ಟೂರ್ಗೀರ್ ಹೋಗುವಾಗ ಒಳ್ಳೆ ಇದನ್ನು ಪಡಿತೀರಾ, ಯಶಸ್ಸನ್ನು ಪಡಿತೀರಾ. ದೇವಿ ಆರಾಧನೆಯಿಂದ ತುಂಬ ಒಳ್ಳೆಯ ಫಲಗಳನ್ನು ಪಡಿತೀರಾ. ವೃಷಭ ರಾಶಿ, ಬಂಧು ಬಾಂಧವರ ಸಹಕಾರ ಸಾಧಾರಣವಾಗಿರುತ್ತೆ. ಕಾರ್ಯಸ್ಥಾನದಲ್ಲಿ ಪ್ರಗತಿ ಕುಂಠಿತ ಆಗುತ್ತೆ. ದ್ರವ್ಯ ಮತ್ತು ಧನ ಲಾಭವಾಗಬಹುದು. ವಿದ್ಯಾರ್ಥಿಗಳಿಗೆ ಪ್ರಗತಿ ಆಗಬಹುದು. ಛಲದಿಂದ ಹಿಡಿದ ಕೆಲಸ ಮುಗಿಸ್ತೀರಾ. ದೇವಿ ಆರಾಧನೆ ಮಾಡಿ ಹೆಚ್ಚು ಹೆಚ್ಚು ಅನುಕೂಲ ನಿಮ್ಮದಾಗುತ್ತೆ. ಮಿಥುನ ರಾಶಿ, ಉದ್ಯೋಗದಲ್ಲಿ ಪ್ರಗತಿ ಇದೆ, ಪ್ರಶಂಸೆಗೆ ಪಾತ್ರರಾಗ್ತೀರಾ. ಹಣಕಾಸು ಲಾಭ ಇದೆ, ಭಯ ಹೆಚ್ಚುತ್ತೆ. ಬಂಧು ಜನರಿಂದ ಸಹಕಾರ ಸಿಗ್ಬೋದು. ಮನಸ್ಸನ್ನು ಸ್ಥಿರವಾಗಿಟ್ಕೊಳ್ಳಿ. ಆರೋಗ್ಯ ಉತ್ತಮವಾಗಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಯಶಸ್ಸು. ಶಿವಪೂಜೆ ಮಾಡಿದರೆ ನಿಮಗೆ ಅತಿ ಉತ್ತಮ ಫಲಿತಾಂಶ ಸಿಗುತ್ತೆ ಈ ತಿಂಗಳಲ್ಲಿ. ಕರ್ಕಾಟಕ ರಾಶಿ ಭವಿಷ್ಯ, ಉದ್ಯೋಗದಲ್ಲಿ ಕಾರ್ಯವಿಳಂಬ, ಬಂಧುಗಳಿಂದ ಅನುಕೂಲ ಆಗಬಹುದು. ಅನಾವಶ್ಯಕ ಖರ್ಚುಗಳ ಬಗ್ಗೆ ಗಮನ ಇರಲೇಬೇಕು. ಶುಭವಾರ್ತೆ ಬರುತ್ತೆ ಸಂಸಾರದಲ್ಲಿ. ಮನಸ್ಸಿನಲ್ಲಿ ಭಯದ ವಾತಾವರಣ ಇರುತ್ತೆ. ಮನಸ್ಸನ್ನು ಯಾವಾಗಲೂ ಸ್ಥಿರವಾಗಿ ಇಟ್ಕೊಳ್ಬೇಕು ಅಂದರೆ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸ್ತಾನೇ ಇರಬೇಕು ಸದಾಕಾಲ. ಸಿಂಹರಾಶಿ, ಮನೋಕ್ಲೇಶ ಕಾಡಬಹುದು. ಕುಟುಂಬದಲ್ಲಿ ಕಲಹ, ಬಂಧು ಬಳಗದೊಂದಿಗೆ ಅನಾವಶ್ಯಕ ವಿರಸ ಸಾಧ್ಯತೆ. ವಿದ್ಯಾರ್ಥಿಗಳಿಗೆ ಶ್ರಮಕ್ಕೆ ತಕ್ಕ ಶುಭಫಲ ಸಿಗುತ್ತೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನ ಅಗತ್ಯ. ಮನೆಯಲ್ಲಿ ಸೌಖ್ಯ, ಸ್ವಪ್ರಯತ್ನದಲ್ಲಿ ವಿದ್ಯಾರ್ಥಿಗಳಿಗೆ ಯಶಸ್ಸು ಸಿಗುತ್ತೆ. ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸೋದ್ರಿಂದ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಕನ್ಯಾ ರಾಶಿ, ಹಣಕಾಸು ಲಾಭ ಸಾಧಾರಣವಾಗಿರುತ್ತೆ. ಕುಟುಂಬದಲ್ಲಿ ಕಲಹ ಸಾಧ್ಯತೆ. ಕಾರ್ಯದಕ್ಷತೆ ಹೆಚ್ಚಾಗುತ್ತೆ ನಿಮ್ಮದು. ಬಂಧು ಬಳಗದೊಂದಿಗೆ ಜಗಳ ಆಗಬಹುದು, ಸ್ವಲ್ಪ ಎಚ್ಚರವಾಗಿರಬೇಕು. ದ್ರವ್ಯ ಲಾಭ ಆಗುತ್ತೆ. ಆರೋಗ್ಯದ ಕಡೆ ಎಚ್ಚರ ಅಗತ್ಯ. ಶತ್ರು ಭಯ ನಿವಾರಣೆ ಆಗುತ್ತೆ. ಶಿವನಾಮ ಪಠಿಸಿದರೆ ಹೆಚ್ಚು ಅನುಕೂಲ ಆಗುತ್ತೆ. ಹತ್ತಾರು ಉಪಯುಕ್ತ ಮಾಹಿತಿಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನನ್ನು ಒತ್ತಿ. ನಮಸ್ಕಾರ.